ಹಾ, ಹೇಳ್ರಪ್ಪ, ಹೇಳ್ರ.
ರಾಮಮಂದಿರದ ಬಗ್ಗೆ ಏನು ಒಪಿನಿಯನ್?
ಸರ್, ನಾನು ಹೇಳೋದು ಹಿಂದೂ ಧರ್ಮ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದವನು, ನನ್ನ ಧರ್ಮದ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ. ಬರೀ ಬರೀ ಊಟ.
ಆದರೆ ಸೆಕ್ಯುಲರ್ ಅನ್ನೋ ಪದನ ನಮ್ಮ ಕಾಂಗ್ರೆಸ್ ಪಕ್ಷನೇ forty second amendment nineteen seventy ಸಿಕ್ಸಲ್ಲಿ ತೊಗೊಂಬಂತು.
ಯಾರ ಜೊತೆ ಚರ್ಚೆ ಮಾಡಿ?
ಸರ್, ಸೆಕ್ಯುಲರ್ ಅಂದರೆ ಏನು ಸರ್? ಎಲ್ಲ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಧರ್ಮಗಳನ್ನ ಗೌರವಿಸಿ ಅಂತ. ನಾನು ಹೇಳ್ತಾ ಇರೋದೇನು ಗೊತ್ತಾ, ನಾನು ಹಿಂದೂ ಧರ್ಮ, ನನ್ನ ಹಿಂದೂ ಧರ್ಮನ ನಾನು ಗೌರವಿಸ್ತೀನಿ. At the same time Muslim ಧರ್ಮವನ್ನು, ಇಸ್ಲಾಂ ಧರ್ಮವನ್ನು, ಕ್ರಿಶ್ಚಿಯನ್ ಧರ್ಮವನ್ನು, ಎಲ್ಲ ಧರ್ಮವನ್ನು ಗೌರವಿಸೋಣ. ನಾನು ಹೇಳೋದು ನಮ್ಮ ಧರ್ಮವನ್ನು ನಾನು I will I will tell sir I will tell sir I will tell.
ಇನ್ನು ರಾಮ ಮಂದಿರದ ಬಗ್ಗೆ, ಅಯೋಧ್ಯೆ Rama Mandira ನಿರ್ಮಾಣ ಮಾಡ್ತಾ ಇರೋದು ನಮ್ಮ ಸಾಧನೆ ಅಂತ ಬಿಜೆಪಿ ಅವರು ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನು opinion? S,
ಏನು, ಈಗ ನನ್ನ ಧರ್ಮದ ಬಗ್ಗೆ ನನಗೆ ಹೇಗೆ ಗೌರವ ಇದೆಯೋ ಆ ಧರ್ಮದ ಬಗ್ಗೆ ಅವ್ರಿಗೂ ಗೌರವ ಇರುತ್ತೆ. ನಾನು ಹೇಳ್ತಾ ಇರೋದು ನನ್ನ ಧರ್ಮನ ಗೌರವಿಸ್ತೀನಿ ಅನ್ನೋದು ತೋರಿಸ್ಕೋಬೇಕು ಅಂದರೆ ಬೇರೆ ಧರ್ಮನ ಹೀಯಾಳಿಸ್ಬೇಕಾ? ಇದೇ ತಾನೇ ಬಿ ಜೆ ಪಿ ಅವ್ರು ಮಾಡ್ತಿರೋದೀಗ.
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಿನ್ನ ಧರ್ಮದ ಬಗ್ಗೆ ನೀನು ಹೇಳ್ಕೋಪ, ನಮ್ದು ಅಭ್ಯಂತರ ಇಲ್ಲ. ಅದಕ್ಕೆ ಪಾಪ ಇಸ್ಲಾಂ ಧರ್ಮನ ಯಾಕೆ ಟೀಕಿಸ್ತೀಯಾ, ಕ್ರಿಶ್ಚಿಯನ್ ಧರ್ಮನ ಯಾಕೆ?
ನೀವು ಹೇಳೋದೇನು ರಾಮ ಮಂದಿರ ಕಟ್ತಾ ಇರೋದು ಇಸ್ಲಾಮನ್ನು ಹೀಯಾಳಿಸಿದಂತೆ ಅಂತನಾ?
No no I am not telling that. ನಾನು Rama ಮಂದಿರ ರಾಮ ಮಂದಿರದ ಬಗ್ಗೆ ನಾನು ಹೇಳ್ತಾ ಇರೋದೇನೆಂದರೆ, ರಾಮ ನನಗೂ ದೇವರು, ನಮ್ಮ ಹಿಂದೂಗಳ ಆರಾಧ್ಯ ದೈವ.
Tell me exactly what you want to tell. ಹ್ಞೂ ಹ್ಞೂ
ಅದು ಬರೀ ಬಿ ಜೆ ಪಿಯವ್ರ ಪ್ರಾಪರ್ಟಿ ಅಂತ ಡಿಕ್ಲೇರ್ ಮಾಡ್ಕೋಬೇಡಿ ಅನ್ನೋದು ನಾನು ಹೇಳ್ತಾ ಇರೋದು.
ಓಕೆ, ಅಂದರೆ ರಾಮ ಮಂದಿರ ನಿರ್ಮಾಣದ ಕ್ರೆಡಿಟ್ಟು ಬರೀ ಬಿ ಜೆ ಪಿ ಅವ್ರದ್ದಲ್ಲ ಅಂತನಾ?
ಹಿಂದೂಗಳ ಬಗ್ಗೆ ನಮಗೂ ಪ್ರೀತಿ. ಏನು ಸರ್,
ರಾಮ ಮಂದಿರ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ಕ್ರೆಡಿಟ್ಟು ಬರೀ ಬಿ ಜೆ ಪಿ ಅವ್ರಿಗೆ ಹೋಗಬಾರ್ದು ಅಂತನಾ?
ಈಗ ರಾಮ ಮಂದಿರ ನಿರ್ಮಾಣಕ್ಕೆ ಆ ಕಾಸನ್ನು ಬಿ ಜೆ ಪಿಯವ್ರ ಮನೆಯಿಂದ ಕೊಡ್ತಾ ಇದ್ದಾರಾ?
ಇಲ್ಲಪ್ಪ, ಯಾರು ಮನೆ ಜನ
ಮತ್ತೆ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಜನ ಕೊಟ್ಟಿರೋದು ಅದು.
ಜನ ಕೊಟ್ಟಿರೋದು ಕೊಡ್ತಾ ಇದಾರಲ್ಲ, ಅಲ್ಲಿ ಎಲ್ಲ ಪಕ್ಷದವರು ಇದೀವಲ್ಲ, ಯಾಕೆ ನೀವು ಅವ್ರಿಗೆ ಮಾತ್ರ ಲೇಬಲ್ ಮಾಡ್ತೀರಾ?
ಹೌದು, ಓಕೆ, ಅದನ್ನೇ ಕೇಳ್ತಾ ಇರೋದು ನಾನು, ಅದನ್ನೇ ಕೇಳ್ತಾ ಇರೋದು ನಾನು.
It's not. ನೋಡಿ ಸರ್, ಯಾವುದೇ ಆಗಲಿ ನಾನು ಹೇಳೋದು
ಅರೆ ಬಿ ಜೆ ಪಿ ಅವ್ರೇನ್ರಿ, ಮಧ್ಯಪ್ರದೇಶ ಕಾಂಗ್ರೆಸ್ನವ್ರು ಬೆಳ್ಳಿ ಇಟ್ಟಿಗೆ ಕೊಟ್ಟಿದ್ದಾರೆ ಅದಕ್ಕೆ.
ಅಲ್ವಾ, ನಾನು ಹೇಳ್ತಾ ಇರೋದೇನು ಅಂದರೆ ಇವ್ರು ಈ ಕ್ಲೈಮನ್ನು ಬಿಡಬೇಕು.
ಹಾಂ
ಇಲ್ಲಿ ನೋಡಿ ಸರ್, ನಾನು ಬಿ ಜೆ ಪಿ ಯುವಕರಿಗೆ ಹೇಳ್ತಾ ಇದ್ದೀನಿ, ಹಿಂದೂ ಧರ್ಮದ ಬಗ್ಗೆ ನಿಮಗೆ ಮಾತ್ರ ಅಲ್ಲಪ್ಪ, ನಮ್ಮ ಧರ್ಮದ ಬಗ್ಗೆ ನಾವು ಹಿಂದೂ ಧರ್ಮೀಯರೇ, ನಮಗೂ ಪ್ರೀತಿ ಇದೆ.
ಹ್ಞೂ
ನೀನು ಹಿಂದೂ ಧರ್ಮ ನೀನು ಪ್ರೀತಿಸ್ತೀಯ ಅನ್ನೋದನ್ನ ನೀನು ಅದನ್ನು ಆರಾಧಿಸೋ ಮುಖಾಂತರನೂ ಹೇಳ್ಬೋದು. ಇಸ್ಲಾಂ ಧರ್ಮನ ಟೀಕಿಸಿ ಕೋಮು ಸವ ಇದನ್ನ ಹಾಳು ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋದು. ಇಲ್ಲೇನಾಗ್ತಿದೆ
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಗೊತ್ತಾ, ಹಾರ್ಡ್ ಕೋರ್ ಹಿಂದುತ್ವ ಅಂದರೆ ಪಾಪ ಮುಸ್ಲಿಂ ಧರ್ಮನ ಅವಮಾನ ಮಾಡೋದು, ಇದನ್ನ ಒಪ್ಪಕ್ಕಾಗಲ್ಲ ಸರ್. ನಾನು ಹೇಳ್ತಾ ಇರೋದು ಕೆಲವರು ಯಾರೋ ಸೀನಿಯರ್ ಲೀಡರ್ಸು ಬಿ ಜೆ ಪಿಯಲ್ಲಿ ಮಾಡಿದ್ದಾರೆ, ಆ ತಪ್ಪನ್ನ ಈ ನೆಕ್ಸ್ಟ್ ಲೈನ್ ಲೀಡರ್ಸ್ ಮಾಡಬೇಡಿ. ಹಿಂದೂ ಧರ್ಮದ ಬಗ್ಗೆ ನೀವೆಷ್ಟಾದರೂ ಪ್ರಮೋಟ್ ಮಾಡಿ, ನಾವು ಬೇಡ ಅಂತೀವ? ಮುಸ್ ಇಸ್ಲಾಂ ಧರ್ಮನ ಟೀಕಿಸಿ ಹಿಂದುತ್ವ ಅನ್ನೋದು ಪ್ರೊಜೆಕ್ಟ್ ಮಾಡೋದು ಬೇಡ ಸರ್. ನಾನೊಬ್ಬ ಎಜುಕೇಟೆಡ್ ಆಗಿ ಮಾತಾಡ್ತಿದ್ದೀನಿ. ಪಾಪ ಯಂಗ್ಸ್ಟರ್ಸು ಯಾರೋ ಸೀನಿಯರ್ ಲೀಡರ್ಸು ಈ ಬಿ ಜೆ ಪಿಯಲ್ಲಿ ಅಡ್ವಾಂಟೇಜ್ ತಗೊಳ್ಳೋಕ್ಕೆ ಯುವಕರನ್ನ ಬಲಿ ಮಾಡ್ತಿದ್ದಾರೆ ಸರ್. ಅದಾಗಬಾರ್ದು ಅನ್ನೋದು ನನ್ನ ಆಸೆ.
ರಾಜಕೀಯ ಬಿಡಿ ಸರ್, ಪವರ್ ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಹೇಳಿ ಸರ್. ನಮ್ಮನೆ ಸರ್, ನಮ್ಮೂರಲ್ಲೇ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ. ಬಾಬಾಯಿನ ಹಬ್ಬ ಆಗುತ್ತೆ, ಹಿಂದೂ ಮುಸ್ಲಿಂ ಹುಡುಗರು ನಾವು ಅನ್ಯೋನ್ಯವಾಗಿ ಬೆಳೆದಿದ್ದೀವಿ ಸರ್. ನನ್ನ ಗೆಲುವಿಗೆ ಅವರಿದ್ದಾರೆ, ಅವ್ರ ಗೆಲುವಿಗೆ ನಾವಿದ್ದೀವಿ. ನಾವು ಒಂದೇ ತಟ್ಟೆಯಲ್ಲಿ ಕೂತ್ಕೊಂಡು ಊಟ ಮಾಡಿದ್ದೀವಿ, ಓದ್ಕೊಂಡಿದ್ದೀವಿ. ನಮಗೆ ಈ ಭೇದ ಭಾವ ಇಲ್ಲ ಸರ್. ಪೊಲಿಟಿಕಲಿ ಇವ್ರು ಸಪ್ರೇಟ್ ಮಾಡ್ತಿದ್ದಾರೆ ಅನ್ನೋದೇ ನನ್ನ ನೋವು ಸರ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಈ ಪೊಲಿಟಿಕಲ್ ಅಡ್ವಾಂಟೇಜ್ಗೆ ಇದು ಬಲಿ ಆಗಬಾರ್ದು sir. I am telling this.
Rama Mandira, Ayodhya ರಾಮಮಂದಿರದ ಬಗ್ಗೆ ಹೇಳಿದ್ರೆ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಮ್ಗೆ ಅಷ್ಟೇ
ನಾನು
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಬಿ
ಸ್ಪೆಸಿಫಿಕ್ ಪ್ರಶ್ನೆ ಇತ್ತು ಪ್ರದೀಪ್ ಈಶ್ವರ್ ಅವರ, ಸ್ಪೆಸಿಫಿಕ್ ಪ್ರಶ್ನೆ.
ರಾಮ ಮಂದಿರ
ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಆಗ್ತಾ ಇದೆ, ಅದರ ಕ್ರೆಡಿಟ್ ಬರೀ ಬಿಜೆಪಿದು ಅಲ್ಲ. This is what your stand.
ಇದು ಭಾರ ಇದು ಇದು ಭಾರತೀಯರ ಕ್ರೆಡಿಟ್.
ಓಕೆ,
ಭಾರತದಲ್ಲಿ ಹಿಂದೂ ಧರ್ಮವನ್ನು ಪೂಜಿಸುವ ಪ್ರತಿಯೊಬ್ಬರಿಗೂ ಸಲ್ಲಬೇಕಾದ ಕ್ರೆಡಿಟ್.
that.
ಅಷ್ಟೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.